ನಮಸ್ಕಾರ ಪತ್ರಕರ್ತ ಮಿತ್ರರಿಗೆ ಮತ್ತು ಮಾಧ್ಯಮ ಮಿತ್ರರಿಗೆ. ನಾನು ಈ ಹಿಂದೆ ಹನ್ನೆರಡು ಒಂಬತ್ತರಲ್ಲಿ ಇಪ್ಪತ್ನಾಲ್ಕು ತಾರೀಕಿನಲ್ಲಿ ನಾನು ರಾಜ್ಯಪಾಲರಿಗೆ ಒಂದು ಮನವಿ ಸಲ್ಲಿಸಿದ್ದೀನಿ. ಮಂಡ್ಯ ಜಿಲ್ಲಾಧಿಕಾರಿ ಕುಮಾರ್ ಮತ್ತು ಮಿನಿಸ್ಟ್ರು ಚಲುವರಾಯಸ್ವಾಮಿಯವರು ಮತ್ತು ಎ ಸಿ ಹಿಂದಿನ ಎ ಸಿ ಹಿಂದಿನ ಎ ಸಿ ಅವರೊಬ್ಬರು, ತಹಸೀಲ್ದಾರ್, ಇವರು ನಾಲ್ಕು ಜನ ಸೇರ್ಕೊಂಡು ಸಾಮೀಲಾಗಿ ಒಬ್ಬ ಪ್ರಭಾವ ವ್ಯಕ್ತಿಗೆ ಸರ್ಕಾರಿ ಜಾಗನ ಖಾತೆ ಮಾಡಿಕೊಟ್ಟಿದ್ದಾರೆ. ಖಾತೆ ಮಾಡಿಕೊಂಡು ಸರ್ಕಾರಿ ಜಾಗ ಅದು ಖಾತೆ ಮಾಡಿಕೊಟ್ಟು ಅಲ್ಲಿ ಆ ಜಾಗದಲ್ಲಿ ಈಗ ಆಗಲಿ ಈಗ ರೆಸಾರ್ಟ್ ಕಟ್ಟಾಗಿ ರೆಡಿ ಮಾಡ್ತಾ ಇದ್ದಾನೆ ವ್ಯಕ್ತಿ, ಪ್ರಭಾವ ವ್ಯಕ್ತಿ. ಆ ವ್ಯಕ್ತಿ ಏನಂತಾನೆ ಗೊತ್ತಾ ಹೇಳಿದ್ರೆ, ನಿಮಗೆ ರೆಕಾರ್ಡ್ ಕಳಿಸ್ತೀನಿ, ವಿಧಾನಸೌಧ ನಿಮಗೆ ರಿಜಿಸ್ಟರ್ ಮಾಡಿಕೊಡ್ತಾನಂತೆ, ಖಾತೆನೂ ಮಾಡಿಸ್ಕೊಡ್ತಾನಂತೆ ವಿಧಾನಸೌಧನ. ಅವನು ಅವ್ನು ಮಾಡೋದೇ ಫೋರ್ಜರಿ ಕೆಲಸ. ಅವನು ಒಂದು ಇಲ್ಲಿ ಫಾರ್ಮ್ ಹೌಸ್ ಮಾಡ್ಕೊಂಡಿದ್ದಾನೆ. ಆ ಫಾರ್ಮ್ ಹೌಸ್ನಲ್ಲಿ ಇವ್ರಿಗೆಲ್ಲ ತಲೆ ಹಿಡ್ದು ಇವರೆಲ್ಲ ವೀಡಿಯೋ ಮಾಡಿದಾನಂತೆ. ಆ ವೀಡಿಯೋ ರೆಕಾರ್ಡ್ಸ್ ನನ್ನ ಇದೆ. ಅವ್ರನ್ನೆಲ್ಲ ವೀಡಿಯೋ ಮಾಡಿ ಲಾಕ್ ಮಾಡ್ಕೊಂಡಿದ್ದೀನಿ. ಅವ್ರು ಯಾರು ನಿನ್ನ ಹತ್ರ ಬರೋಕ್ಕಿಲ್ಲ, ನಿಮ್ಮ ಸಣ್ಣ ಮಠ ಮಠ ಹೊಡೆದಾಕಿ ನಾನಲ್ಲಿ ಲಾಡ್ಜ್ ಕಟ್ತೀನಿ, ಲಾಡ್ಜು ಕಟ್ತೀನಿ ಅಂತ ನಮಗೆ ಬೆದರಿಕೆ ಹಾಕ್ತಾ ಇದ್ದಾನೆ. ಬೆದರಿಕೆ ಹಾಕಿ ನಮಗೆಲ್ಲ ಈಗ ಪ್ರಾಣಭಯ. ಈಗಾಗಲೇ ಎರಡು ಸಲ ಅಟ ಅಟೆಂಪ್ಟ್ ಮರ್ಡರ್ ಮಾಡಿದ್ದಾನೆ ನಮ್ಗಾಗಲೇ. ಈಗ ಪೊಲೀಸ್ನವ್ರು ಯಾವುದೇ ಕಾರಣಕ್ಕೂ ನಮ್ಗೆ ಕಂಪ್ಲೇಂಟ್ ಆಗ್ತಾಯಿಲ್ಲ, ನಮ್ಮ ಕಂಪ್ಲೇಂಟ್ ಆಗ್ತಾಯಿಲ್ಲ ಅವನು. ಆ ವ್ಯಕ್ತಿ ಪ್ರಭಾವ ವ್ಯಕ್ತಿ ಅಂತ ಈಗ ಜಿಲ್ಲಾಧಿಕಾರಿಗಳು ಸಾಮೀಲಾಗಿದ್ದಾರೆ. ಕುಮಾರ್ ಮಂಡ್ಯ ಜಿಲ್ಲಾಧಿಕಾರಿಗಳು ಮೇಯ್ನ್ ಸಾಮೀಲಾಗಿದ್ದಾರೆ ಅದರಲ್ಲಿ. ಅದು ರೆಕಾರ್ಡ್ಸ್ ಇದೆ, ರೆಕಾರ್ಡ್ಸ್ ನಿಮ್ಮ ಮುಂದೆ ಪ್ಲೇ ಮಾಡ್ತೀನಿ ಈಗ. ಅವ್ನು ಮಾತಾಡಿರೋದು ಅವನು ಡಿ ಸಿ ಅವರು ಸಾಮೀಲಾಗಿರೋದ್ರ ಬಗ್ಗೆ ಅವನು ಹೇಳಿರೋದು, ನಾನು ಹೇಳಿರೋದಲ್ಲ, ನನ್ನ ಮಾತಲ್ಲ. ನಾನು ಅವನು ನೈಸ್ ಮಾಡ್ಕೊಂಡು ಅಣ್ಣ ಅಪ್ಪ ಇಲ್ಲ ಬುದ್ಧಿ ಇಲ್ಲಿ ಅಂತ ಕೇಳ್ಕೊಳ್ಳೋದಕ್ಕೆ ಅವನು ಹೇಳಿರೋದು. ಆದರೆ ಹೇಳಿ ಅವನೇ ಈಗ ನಮಗೆಲ್ಲ ಸಿಗಾಕೊಂಡಿದ್ದಾನೆ. ಈಗ ಇವನು ವಿಧಾನಸೌಧ ರಿಜಿಸ್ಟರ್ ಮಾಡ್ಕೊಡ್ತಾನೆ ನಿಮಗೆ, ಯಾರು ಬೇಕಾದ್ರೆ ರಿಜಿಸ್ಟರ್ ಮಾಡ್ಕೊಡ್ತಾನೆ. ಮುಖ್ಯಮಂತ್ರಿ ಬೆಳಗ್ಗೆ ಎದ್ದ ತಕ್ಷಣ ಅವ್ರ ಮನೆ ಕಾಪಿಗೆ ಹೋಗ್ತಾನಂತೆ. ಮುಖ್ಯಮಂತ್ರಿ ಬೇರೆ ಕೆಲಸ ಇಲ್ಲ, ಅವ್ರ ಮನೆ ಕಾಪಿಗೆ ಹೋಗ್ತಾರಂತೆ ಮುಖ್ಯಮಂತ್ರಿಗಳು. ಮುಖ್ಯಮಂತ್ರಿ ಅವ್ರ ಮನೆ ಕಾಪಿಗೆ ಹೋಗ್ತಾರಂತೆ, ಬೆಳಗ್ಗೆ ಎದ್ದ ತಕ್ಷಣ ಹೋಗ್ತಾರಂತೆ ಕಾಫಿಗೆ. ಈ ಥರ ಎಲ್ಲ ಎದುರಿಸಿ ನಮಗೆ, ನನಗೆ ಸ್ವಾಮೀಜಿಯವರಿಗೆಲ್ಲ ಪ್ರಾಣಭಯ ತಂದಿದ್ದಾರೆ. ಜೊತೆಗೆ ನಮ್ಮ ಆಶ್ರಮ ಜಾಗಕ್ಕೆ ಬಂದು ಈಗ ಅಲ್ಲಿ ಕಟ್ಟಡ ನಿರ್ಮಾಣ ಮಾಡೋಕ್ಕೆ ತಯಾರಿ ಮಾಡ್ತಾ ಇದ್ದಾನೆ ಪಾಟೀಲ್ ಅಂತ ಆ ವ್ಯಕ್ತಿ, ಉತ್ತರ ಕರ್ನಾಟಕದವರು ಪಾಟೀಲ್ ಅಂತ ವ್ಯಕ್ತಿ ಅವನು. ಈಗ ನಮ್ಮೆಲ್ಲ ಅಟೆಂಪ್ಟ್ ಮಾಡಿದ್ದಾನೆ ಅಲ್ಲೇ, ನಮ್ಮೆಲ್ಲ ಮರಣ ನಮ್ಮ ಸಾಯ್ಸಕ್ಕೂ ಅಟೆಂಪ್ಟ್ ಮಾಡಿಸಿ ರೌಡಿಗಳು ದಿನ ಬರ್ತಾರೆ, ರೌಡಿಗಳು ಅಲ್ಲಿಗೆ ಅಲ್ಲಿಗೆ ನಮ್ಮ ಮಠದಕ್ಕೆ ದಿನ ಬರ್ತಾರೆ. ನಮ್ಮ ಮಠಕ್ಕೆ ಹೋಗಿ ಹೆದರಿಕೆ ಆಗಿದೆ ನಮಗೀಗ. ನಮಗೇನೇ ಹೆಚ್ಚು ಕಡಿಮೆ ಆದರೆ, ನಮಗೇನೇ ಸಾವು ಆದರೆ ಈ ಪಾಟೀಲೇ ಕಾರಣ. ಜೊತೆಗೆ ಡಿ ಸಿ, ಹಿಂದೆ ಇದು ಎ ಸಿ ನಂದೀಶ್ ಅವರು, ರೂಪಾ ಮೇಡಮ್ ಅವರು, ತಹಸೀಲ್ದಾರ್, ಇವರು ಮೂರು ಜನ ಸಾಮೀಲಾಗಿ ಆ ವ್ಯಕ್ತಿಗೆ ಮಾಡಿಕೊಟ್ಟಿದ್ದಾರೆ. ಜೊತೆಗೆ ಈಗ ನಾನೀಗ ಕೋರ್ಟ್ ಅನುಮತಿ ಕೇಳಿದ್ದೀನಿ. ಯಾರಿಗೆ? ರಾಜ್ಯಪಾಲರಿಗೆ. ರಾಜ್ಯಪಾಲರಿಗೆ ಅನುಮತಿ ಕೊಡಿ ಇವ್ರ ಮೇಲೆ, ನಾನು ಪ್ರಾಸಿಕ್ಯೂಷನ್ ಅಂತ ಕೇಳಿದ್ದೀನಿ. ಇದುವರೆಗೂ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿಲ್ಲ ಯಾರು ರಾಜ್ಯಪಾಲರು ನನಗೆ, ಯಾಕೆ ಗೊತ್ತಿಲ್ಲ. ಆ ರಾಜ್ಯಪಾಲರು ಅನು ಹಿಂದೆ ಆದೇಶ ಮಾಡಿದ್ದಾರೆ, ಆ ಕಾಂಪೌಂಡ್ ಹಾಕಿದ್ರೆ ಹೊಡೆದಾಕಿ ಅಂತ, ಆ ಕಾಂಪೌಂಡ್ ಹೊಡೆದಾಕಿ ಅಂತ ಆದೇಶ ಮಾಡಿದ್ದಾರೆ. ಒಂದು ವರ್ಷ ಆಯ್ತು ಆದೇಶ ಮಾಡಿ. ಇದಕ್ಕೆ ಆದೇಶಕ್ಕೆ ಡಿ ಸಿ ಅವ್ರು ಬರ್ತಾ ಇಲ್ಲ. ಯಾಕೆ ಡಿ ಸಿ ಸಾಮೀಲಾಗಿದ್ದಾರಲ್ಲ, ನಾವೇನೋ ಕೇಳೋಕೆ ಹೋದ್ರೆ ಹೋಲಿ ಬಿಡ್ರಿ, ಜ ಸರ್ಕಾರ ಜಾಗ ನಿಮ್ಮ ಅಪ್ಪಂದಲ್ವಲ್ಲ ಬಿಡ್ರಿ ಅಂತ ಅಂತಾರೆ ನಮಗೆ. ಸರ್ಕಾರ ಜಾಗ ಹೋಲಿ ಬಿಡ್ರಿ, ನಿಮ್ಮ ಅಪ್ಪಂದಲ್ವಲ್ಲ ಇರೋದು, ನೀವೇ ಗಾಂತಿಲಿ ಮಾಡೋದು, ನಿಮ್ಮ ಮಠನ ಹೊಡೆದಾಕ್ತೀನಿ ಹೊಡೆದಾಕ್ಸ್ತೀನಿ ಅಂತ ಹೇಳ್ತಾರೆ. ಏನು ಮಾಡೋದು ನಾವು ಡಿ ಸಿ ಅವರಿಗೆ, ಈಗ ಡಿ ಸಿ ಅವರಿಗೆಲ್ಲ ಅರ್ಜಿ ಕೊಟ್ಟಿದ್ದೀವಿ. ಆಮೇಲೆ ಇಲ್ಲಿಂದ ಮೈಸೂರಿಂದ ಪ್ರಾದೇಶಿಕ ಆಯುಕ್ತರು, ಅವರು ಪ್ರಾದೇಶಿಕ ಆಯುಕ್ತರೇ ಖುದ್ದಾಗಿ ಎರಡು ಸರಿ ಮೂರು ಸರಿ ರಿಮೈಂಡ್ ಲೆಟರ್ ಕಳಿಸಿದ್ದಾರೆ ಅವ್ರಿಗೆ, ಡಿ ಸಿ ಅವ್ರಿಗೆ. ಖುದ್ದು ಪರಿ ಸ್ಥಳ ಸ್ಥಳ ಪರಿಶೀಲನೆ ಮಾಡಿ ನನಗೆ ವರದಿ ಕೊಡಿ ಅಂತ. ಇದುವರೆಗೂ ಅವರು ವರದಿ ಕೊಟ್ಟಿಲ್ಲ, ಸ್ಪಾಟ್ಗೂ ಬಂದಿಲ್ಲ. ಯಾರು? ಈ ನಮ್ಮ ಡಿ ಮಂಡ್ಯ ಜಿಲ್ಲಾಧಿಕಾರಿ ಡಿ ಸಿ ಅವರು. ಈ ಡಿ ಸಿ ಅವ್ರ ಕೈವಾಡ ಇರೋದ್ರಿಂದನೇ ನಾವು ಡಿ ಸಿ ಅವ್ರ ಮೇಲೆ ನನಗೆ ಈಗ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡಿಸ್ಬೇಕು. ನೀವೆಲ್ಲ ದಯವಿಟ್ಟು ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳೋ ಜಾಗನ ಉಳಿಸ್ಕೊಡ್ಬೇಕು. ಒಬ್ಬ ಒಬ್ಬ ಪ್ರಭಾವ ವ್ಯಕ್ತಿ ಒಡ್ಕೊಳ್ಳೋದಕ್ಕೋಸ್ಕರ ಇದು ಮಾಡ್ತಾ ಇದ್ದಾನೆ, ಒಡ್ಕೊಂಡಿದ್ದಾನೆ ಆಲ್ರೆಡಿ, ಕಾಂಪೌಂಡ್ ಆಗಿದ್ದಾನೆ ಆಲ್ರೆಡಿ. ಅಲ್ಲಿ ಲಾಡ್ಜ್ ಕಟ್ಟೋಕ್ಕೆ ಮಾಡ್ತಾ ಪ್ರಯತ್ನ ಪಟ್ಟು ಲಾಡ್ಜ್ ಕಟ್ತಾ ಇದ್ದಾನೆ. ಈಗ ನಾವೇನು ಬಂದಿದ್ದೀವಿ, ನಮ್ಮೆಲ್ಲ ಮರ್ಡರ್ ಮಾಡೋಕ್ಕೆ ಅವನು ಅಲ್ಲೇ ಸುಪಾರಿ ಕೊಟ್ಟಿದ್ದಾನೆ. ಎರಡು ಸಲ ಅಟೆಂಪ್ಟ್ ಮಾಡೋಣ, ರೆಕಾರ್ಡ್ ಇದೆ ನಮ್ಮ ಹತ್ರ, ನಮ್ಮ ರೆಕಾರ್ಡ್ಸ್ ಇದೆ, ನಮ್ಮ ರೆಕಾರ್ಡ್ಸ್ ಇದೆ.
ಕೊಟ್ಟಿದ್ದಾರೆ, ರಿಯಲ್ ಇದೆ, ಎಲ್ಲವೂ ಸತ್ಯನೇ ಹೇಳ್ತಾ ಇರೋದು ಇಲ್ಲಿ. ಇದ್ರಲ್ಲಿ ಯಾವುದೇ ರೀತಿಯಾದ ಸುಳ್ಳಿಲ್ಲ. ಎಲ್ಲ ಹೇಳ್ಬೇಕು ಅಂತ ತಮ್ಗೆ ಹೇಳ್ಬೇಕು ವಿಚಾರ.
ಎಲ್ ಹಾಂ ಹಾಂ ನಮ್ಮ ಜಾಗನೂ ಹೊಡ್ಕೊಂಡಿದೆ ಸರ್. ನಮ್ಮ ಜಾಗನೂ ಡಿ ಸಿ ಅವರು ಖಾಲಿ ಮಾಡಿಸ್ತಾರಂತೆ, ಹೊಡೆದಾಕ್ಸ್ತಾರಂತೆ. ನಮ್ಮದು ಖಾತೆ ಆಗಿದೆ. ಅದೆಲ್ಲ ಗೋಮಾಳ ಸರ್, ಗೋಮಾಳನ ಖಾತೆ ಮಾಡಿಸಿದ್ದಾರೆ ಬೇರೆಯವರು. ಅದು ಬೇರೆ ಪ ಒಬ್ಬ ಸೂರ್ಯನಾರಾಯಣ ಅಂತ ಸರ್. ಇದೆ, ಎಲ್ಲ ಇದೆ ಸರ್, ಎಲ್ಲ ಎಲ್ಲ ಸರ್. ಏನು ಸರ್? ಸರ್ ನಮ್ಮ ಜಾಗದಲ್ಲ, ನಮ್ಮ ಜಾಗ ಇಲ್ಲೇ ಇದೆ ಸರ್. ಡಿ ಸಿ ನಮ್ಮ ಜಾಗದ ಕೊಟ್ಟಿಲ್ಲ ಸರ್. ನಮ್ಮ ಜಾಗದೆಲ್ಲ ಜಾಸ್ತಿ ಇದೆ ಸರ್. ಇಲ್ಲೇ ಒಂದು ಇನ್ನೂರು ಪೇಜ್ ಇದೆ ಸರ್ ನಮ್ಮ ಜಾಗದ್ದು. ಕೊಡ್ತೀವಿ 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 ಸರ್, ಕೊಡ್ತೀವಿ ಸರ್. ಸರ್ ಇಲ್ಲೇ ಲಾಸ್ಟ್ ಇದೆ ನೋಡಿ ಸರ್, ಲಾಸ್ಟ್ ಪೇಜ್ ನೋಡಿ ಸರ್, ಇದೆ ಲಾಸ್ಟ್ ಪೇಜ್ ನೋಡಿ ಸರ್, ಲಾಸ್ಟ್ ಪೇಜ್ ನೋಡಿ ಸರ್, ಎ ಸಿ ಅವ್ರದ್ದು ಇದೆ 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 ನೋಡಿ ಸರ್. ಇಲ್ಲಿ ಎ ಸಿ ಅವರು ನೋಡಿ ಸರ್, ಆದೇಶ ಮಾಡಿದ್ದಾರೆ. ಎ ಸಿ ಕಾಪಿ ನೋಡಿ ಸರ್, ಎ ಸಿ ಕಾಪಿ ಇದೆ ನೋಡಿ ಸರ್.
ಎಲ್ಲ ಫುಲ್ ದಾಖಲಾತಿ ಇದೆ.
ದಾಖಲಾತಿ ಕೊಟ್ಟಿದ್ದೀನಿ ಸರ್, ನೋಡಿ ಸರ್, ನಿಮಗೆ ಎಲ್ಲ ಸಿಕ್ಕಿಲ್ಲ ಸರ್.
ಗೋಮಾಳ
ಹದಿನ ಒಂಬತ್ತನೇ ಎಸ್ ಪಿಲ ಹತ್ತನೇ ಎಸ್ ಪಿಲ ಸರ್, ಹತ್ತನೇ ಎಸ್ ಪಿಲಿ ಎರಡು ಸಾವಿರದ ಹತ್ತರಲ್ಲಿ ಸರ್. ಪಂಚಾಯತಿಯವರು ಸರ್ ಅದೇ ಮಾಡಿದ್ದಾರೆ ಸರ್, ಮಾಡಿ ಮಾರಾಟ ಮಾಡಿದ್ದಾರೆ ಸರ್ ಅದನ್ನೆಲ್ಲ. ಇಲ್ಲ ಸರ್, ನಾವು ತಾಣಿಲ್ಲ ಸರ್, ನಾವು ತಾಣಿಲ್ಲ ಸರ್, ಅವ್ರದ್ದು ತಾವು ತಾಣಿದ ಅವಾಗ ಅವಾಗ ಗೊತ್ತಿಲ್ಲ, ಗೋಮಾಳ ಗೊತ್ತಿಲ್ಲ ಸರ್. ಹಾಂ, ನಮ್ಮದು ಗೋಮಾಳ ಜಾಗ ಸರ್. ಸರ್ ಗೋಮಾಳ ಜಾಗ ಅಂತ ಯಾರು ಗೊತ್ತಿರಲಿಲ್ಲ, ನಮ್ಮ ಲೇಔಟ್ ಮಾಡಿದ್ವಿ ಸರ್, ನಾವು ಅವ್ರ ತಂದಿಲ್ಲ ಸರ್. ಈಗ ಸರ್ ಮಾಡಿದ್ವಿ ಸರ್, ಈಗ ಗೊತ್ತಾದ ನಮ್ಗೆ, ಆಮೇಲೆ ಗೊತ್ತಾದ್ಮೇಲೆ ಲೆಟರ್ ಬರ್ತಿದ್ವಿ ನಾವು. ಮೊದಲು ಗೊತ್ತಿಲ್ಲ ಸರ್, ಮೊದಲು ನಿಮ್ಮದು ಜಾಗ ನೀವು ಮಾರಿದ್ರಿ ಬೇರೆಯವ್ರಿಗೆ, ನಾವು ಬೇರೆ ನಾವು ತಗೊಂಡದ್ದು ಅದನ್ನ. ದೇವಸ್ಥಾನ ಕಟ್ಟ ಸರ್, ದೇವಸ್ಥಾನ ಕಟ್ಟಿರೋ ಜಾಗನ ದೇವ್ದು, ಅದನ್ನೇ ನಮ್ಮ ಜಾಗ ಅಂತ ಬಂದು ನಾವು ರಿಜಿಸ್ಟರ್ ಮಾಡ್ಕೊಟ್ಟವನು.
ದೇವಸ್ಥಾನ ಕಟ್ಸಿದೆಯೇ ಹೊರತು.
ನಮ್ಮ ದೇವಸ್ಥಾನ ಮೊದಲಿತ್ತು ಅಲ್ಲಿ, ಆ ಜಾಗ ನಂದು ಹತ್ತು ವರ್ಷದಿಂದ ಸರ್ ಅಲ್ಲಿ. ಹೌದು ಸರ್, ಇವ್ನು ನಮ್ಮ ಜಾಗನೂ ಹಾಂ ಸರ್ ಸರ್ ಹಿಂದೆ ಹಿಂದೆ ಇದೆ ಸರ್, ಪೂಜೆ ಮಾಡ್ಕೊತಿದ್ವಿ ಸರ್. ಹಿಂದಿಂದನೂ ಪೂಜೆ ಮಾಡ್ಕೊಬತ್ತಿದ್ದು, ಈ ಆಮೇಲೆ ದೇವಸ್ಥಾನ ಕಟ್ ಕನ್ಸ್ಟ್ರಕ್ಷನ್ ಮಾಡಿದ್ವಿ ಸರ್. ಹಿಂದಿಂದ ದೇವಸ್ಥಾನ ಪೂಜೆ ಮಾಡ್ಕೊಬತ್ತೀವಿ ಸರ್ ಒಂದು ಕಲ್ಲಿಗಲ್ಲಿ. ಆಮೇಲೆ ನಾವು ಸ್ಥಾಪನೆ ಮಾಡಿದ್ವಿ ಸರ್. ಸ್ಥಾಪನೆ ಮಾಡಿ ಆಮೇಲೆ ಹಂತ ಹಂತವಾಗಿ ಇವತ್ತು ಇಂಪ್ರೂವ್ ಮಾಡ್ಕೊ ಬಂದಿದ್ದೀವಿ ಸರ್ ಇವತ್ತುವರೆಗೆ. ನೋಡಿ ಸರ್, ಇಲ್ಲಿದೆ ನೋಡಿ ಸರ್ ಖಾತೆ ಎಲ್ಲ. ನಾವಾಗ ನಮಗೆ ಅವನು ಗಲಾಟೆ ಮಾಡಿ ನಮ್ಮ ಜಾಗ ಅದು ಅಂತ ಅವ್ನು ರಿಜಿಸ್ಟರ್ ಮಾಡಿಕೊಟ್ಟ. ನಾವು ಜಾಗ ದೇವಸ್ಥಾನಕ್ಕೆ ಅಂದ್ಬಿಟ್ಟು ಭಕ್ತಾದಿಗಳು ನಿಮ್ಮಂಥವ್ರು ದಾನ ಭಿಕ್ಷಾ ಮಾಡಿ ಭಿಕ್ಷೆ ಎತ್ತಿ ಆ ರಿಜಿಸ್ಟರ್ ಮಾಡ್ಕೊಂಡಿದ್ದೀವಿ.
ಸರ್ ಅದಿರಲಿ ಸರ್, ಈಗ ನೋಡಿ ವಾಯ್ಸ್ ಹಾಕಿ ಕೇಳ್ತೀನಿ ಸರ್. ವಿಧಾನಸೌಧ ನಿಮ್ಗೆ ಯಾರು ರಿಜಿಸ್ಟರ್ ಮಾಡ್ಕೊಡ್ಬೇಕಾ? ಈ ಪಾರ್ಟಿ ಮಾಡ್ಕೊಡ್ತಾರೆ.
ಎಲ್ಲೋ ದಾಖಲೆಗಳು.
ಸರ್, ನನಗೆ ಎಷ್ಟು ಇದೆ ಅಷ್ಟು ಕೊಟ್ಟು ಸಾಕು, ಎಷ್ಟು ಹೊತ್ತು ನಾನೇನು ಮಾಡ್ತೀನಿ?
ಅಲ್ಲ, ಇಲ್ಲ, ಇನ್ನೊಂದು ಇನ್ನೊಂದು ಸೈಟ್ ಕೊಡಿ ಗುರುಗಳೇ ನಂಗೆ ಅವಾಗ ಅಷ್ಟೇ.
ಹಾ.
ಅಷ್ಟೇ ಗುರುಗಳೇ.
ಹಾ, ಅಲ್ಲಲ್ಲ, ಅದು ಮತ್ತೆ ಅದಲ್ಲಪ್ಪ, ಆಯ್ತು. ಹಾ, ಅವರು ನೀವು ಬೆಳಿಗ್ಗೆ ಹೇಳ್ತಾ ಇದ್ರು, ಇದು ಸ್ಕೆಚ್ ಸರಿ ಇಲ್ಲ ಸರ್, ಅಲ್ಲೆಲ್ಲ ಗುಮ ಮಾಡ್ಕೊಂಡಿದ್ದಾರೆ, ಒತ್ತುವರಿ ಮಾಡಿದ್ದಾರೆ ಅಂತೆಲ್ಲ ಹೇಳಿದ್ಮೇಲೆ ಮಂಡ್ಯದ ಸಿ ಕರೆಸಿ, ಇಂಟಿಮೇಟೆಡ್ ಆಫೀಸರ್ ಕರೆಸಿ, ಡಿ ಸಿ ಕರೆಸಿ, ಮುಖ್ಯಮಂತ್ರಿ ಆಫೀಸಿಂದ ಫೋನ್ ಮಾಡಿಸಿ, ಅದೆಲ್ಲ ನೀವು ಬೇಕಾದಲ್ಲ ಆಫೀಸರ್ ಅದನ್ನ ಎಷ್ಟು ಒತ್ತಡ ಹಾಕಿದ್ರೆ ಅದು ಗೊತ್ತಾಗುತ್ತೆ. ಅಂದ್ರೆ ನಾನು ಇಬ್ಬರು ಮೂರು ಸಸ್ಪೆಂಡ್ ಮಾಡಿಸಿದ್ದೀನಿ, ಆಯ್ತು. ಅಷ್ಟು ಈಸಿ ಆಗಿಲ್ಲ ನಮಗೆ. ನಿಮಗೆಲ್ಲ ಮಾಡಿಕೊಟ್ಟಿದ್ದಾರೆ, ನಮ್ಗೆ ಮಾಡಿಕೊಟ್ಟಿಲ್ಲ. ನಮ್ಗೆ ಹೇಳಿದ್ದೆ ಅವರು. ಇಷ್ಟೆಲ್ಲ ಆದ್ಮೇಲೆ ಈಗೇನು ನಿಮ್ದು ಇದು ಇದೆಯಲ್ಲ, ಸ್ಕೆಚ್ ಇದೆಯಲ್ಲ, ಅದರಲ್ಲಿ ಸ್ಕೆಚ್ ಅಲ್ಲಿ ಇಲ್ಲ ಅಂತಂದ್ರೆ.